Challakere ಶಾಸಕ ಟಿ ರಘುಮೂರ್ತಿರವರಿಗೆ ಈ ಬಾರಿಯಾದರೂ ಸಚಿವ ಸ್ಥಾನ ನೀಡುವಂತೆ ನನ್ನಿವಾಳ ಗ್ರಾಮ ಪಂಚಾಯಿತಿ ಸದಸ್ಯರಾದ ದೊರೆಬಯ್ಯಣ್ಣ, ಬಸವರಾಜ್ ಮತ್ತು ಮಾಜಿ ಸದಸ್ಯ ರಾಜಣ್ಣ ಒತ್ತಾಯಿಸಿದ್ದಾರೆ. ಮಾಧ್ಯಮದೊಂದಿಗೆ ಮಾತನಾಡಿ, ಬರದ ತಾಲೂಕನ್ನ ಅರೆ ಮಲೆನಾಡನ್ನಾಗಿ ಮಾಡಿರುವ ಇವರು ಚಳ್ಳಕೆರೆ ತಾಲೂಕಿನ ಚಿತ್ರಣವನ್ನ ಬದಲಾಯಿಸಿದ್ದಾರೆ. ಮೂರು ಸಾರಿ ಶಾಸಕರಾಗಿ ಗೆದ್ದಿರುವ ಇವರಿಗೆ ಸಚಿವ ಸ್ಥಾನ ನೀಡಬೇಕು, ವಾಲ್ಮೀಕಿ ಸಮುದಾಯಕ್ಕೆ ಆದ್ಯತೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಕ್ಷೇತ್ರದ ಶಾಸಕರು ರಘುಮೂರ್ತಣ್ಣವರು ಸತತವಾಗಿ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಕಂಟಿನ್ಯೂ ಆಗಿ ಮೂರು ಸಾರಿ ಆಯ್ಕೆ ಆಗಿದ್ದಾರೆ. ಅವರಿಗೆ ಕಳೆದ ಮೊನ್ನೆ ಸಾರಿನೇ ಅವರಿಗೆ ಸಚಿವ ಮಂತ್ರಿ ಸ್ಥಾನ ಬರಬೇಕಾಗಿತ್ತು. ಕಾರಣಾಂತರದಿಂದ ಮುಂದಿನ ತಿಂಗಳಲ್ಲಿ ಕೊಡ್ತಾರೆ ಅನ್ನೋ ವಿಶ್ವಾಸ ಇಟ್ಕೊಂಡು ಕಾರ್ಯಕರ್ತರು ಸುಮ್ಮನಾಗಿದ್ದೀವಿ. ಈಗ ದಯವಿಟ್ಟು ಹೈಕಮಾಂಡ್ಗೆ, ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗೆ ಹೇಳೋದಿಷ್ಟೇ, ರಘುಮೂರ್ತಣ್ಣವರು ಈ ಸಾರಿ ಅವರಿಗೆ ಮಂತ್ರಿ ಸ್ಥಾನ ಕೊಡಲೇಬೇಕು. ಕಾರಣ ಇಷ್ಟೇ, ನಮ್ಮೆಲ್ಲರ ಆಸೆ ಇದೆ. ಆಸೆ ಮುಖ್ಯವಾಗಿ ಕ್ಷೇತ್ರ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಕಾಳಜಿ ಇದೆ ಅವರಿಗೆ. ಯಾಕಂದರೆ ರಾಜ್ಯದಲ್ಲಿಯೇ ಚಳ್ಳಕೆರೆಯನ್ನು ಒಂದು ಅಭಿವೃದ್ಧಿ ಪಥದಲ್ಲಿ ತಗೊಂಡೋಗಿರ್ತಕ್ಕಂಥ ಕೀರ್ತಿ ಅವರು ತರುತ್ತೆ. ಯಾಕಂದರೆ ಅವರು ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿ ಆ ಅಪಾರ ಅನುಭವವನ್ನು ಹೊಂದಿ ಈ ಕ್ಷೇತ್ರಕ್ಕೆ ಬಂದು ಸಾಕಷ್ಟು ಅಭಿವೃದ್ಧಿಯನ್ನು ಕೆಲಸ ಮಾಡಿ ರಾಜ್ಯದಲ್ಲೇ ತುಂಬ ಉನ್ನತ ಶಾಸಕರ ಅನ್ನುವಂಥ ಪಟ್ಟ ಕಟ್ಕೊಂಡಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಮಂತ್ರಿ ಸ್ಥಾನವನ್ನು ದಯವಿಟ್ಟು ಹೈಕಮಾಂಡು ಇದನ್ನು ಪರಿಗಣಿಸಿ ಅವರಿಗೆ ಕೊಟ್ಟಿದ್ದೇ ನಿಜವಾದಲ್ಲಿ ಈ ಜಿಲ್ಲೆ ಅತ್ಯುತ್ತಮವಾದ ಅಭಿವೃದ್ಧಿಯನ್ನು ಹೊಂದ ಹೊಂದೋದ್ರ ಜೊತೆಗೆ ಕ್ಷೇತ್ರ ಸಹ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತೀವಿ. ಅನ್ನು ಜೊತೆಗೆ ಈ ಜಿಲ್ಲೆಯಲ್ಲಿ ಅಪಾರ ಇದು ಒಂದನೇ ಸ್ಥಾನದಲ್ಲಿರ್ತಕ್ಕಂಥ ಪರಿಶಿಷ್ಟ ಜನಾಂಗದ ಇರೋದ್ರಿಂದ ಹಿಂದೆ ತಿಪ್ಪೇಸ್ವಾಮಿಯವರು ಆಗಿದ್ದರು. ಆಗಿನಿಂದ ಇಲ್ಲಿ ಬುಡಕಟ್ಟು ಸಮಾಜದಿಂದ ಗೆದ್ದು ಬಂದಂಥವ್ರು. ಇವರಿಗೆ ಆ ಒಂದು ಮೀಸಲಾತಿಯಲ್ಲಾದರೂ ಕೊಡಲೇಬೇಕಾಗುತ್ತೆ. ಯಾಕಂದರೆ ಈ ಜಿಲ್ಲೆಯಲ್ಲಿ ಆ ಜನಾಂಗವನ್ನು ಒಗ್ಗೂಡಿಸ್ಬೇಕಾಗುತ್ತೆ, ಪಕ್ಷಕ್ಕೆ ಅವನ್ನೆಲ್ಲ ತರಬೇಕಾಗುತ್ತೆ. ಮುಂದಿನ ಪಕ್ಷ ಬೆಳವಣಿಗೆ ಆಗಬೇಕಂದ್ರೆ ಅವರಿಗೆ ರಘು ಅವ್ರಿಗೆ ಮಂತ್ರಿ ಸ್ಥಾನವನ್ನು ಕಲ್ಪಿಸಲೇಬೇಕು ಅಂತ ನಾವು ಕಾರ್ಯಕರ್ತರು ಮನವಿ.
ಒಕ್ಲು.
ನಾವೆಲ್ಲರೂ ತಾಲೂಕಿನ ಎಲ್ಲ ಕಾರ್ಯಕರ್ತರು ಮುಖಂಡರು ಎಲ್ಲರೂ ನಮ್ಮನ್ನು ಆಸೆ ವ್ಯಕ್ತಪಡಿಸಿದ್ವಿ. ಹೈಕಮಾಂಡ್ ಇದನ್ನು ಸೂಕ್ಷ್ಮ ರೀತಿಯನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ಮಂತ್ರಿ ಸ್ಥಾನ ಕೊಡ್ತಾರೆ ಅನ್ನೋ ಅಪಾರ ವಿಶ್ವಾಸವನ್ನು ನಾವು ಇಟ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಆಗಲೇಬೇಕು.
ನಿಮ್ಮ ಹೆಸರು?
ರಾಜಣ್ಣ, ಮಾಜಿ ಗ್ರಾಮ.